ಬನ್ನಿ ನಮ್ಮ ಹೂವಿನಹಡಗಲಿ ಸಂತೆ ನೋಡೋಣ. ಚಲೋ ಫುಲ್ ರೇಸ್.
ಲಾಸ್ಟ್ ಬೆಂಚಲ್ಲಿ ಕುಂತವನು ದೊಡ್ಡ ಕಂಪನಿಗೆ ಯಜಮಾನ.
ಬನ್ನಿ ಜನರೇ, ಹಡಗಲಿಯಲ್ಲಿ ಹೆಂಗೆ ತರಕಾರಿ ಮಾರ್ತಾರೆ ಅಂತ ಕೇಳೋಣ. ರೇಟ್ ಹೇಗಿದೆ
ಶನಿವಾರ ದಿವಸ ನಮ್ಮೂರ ಸಂತಿ, ನನಗ ನಿನ್ನ ನೋಡೋ ಚಿಂತಿ ಮಾಡೋದಗದ.
ಅಣ್ಣ? ಕೆ ಜಿ ನಲ್ವತ್ತು ಅಣ್ಣ. ಕ ಜವಳಿಕಾಯಿ ಜವಳಿಕಾಯಿ ಹೆಂಗೆ ಕೆ ಜಿ? ಕಾಲು ಕೆ ಜಿ ಇಪ್ಪತ್ತು, ಕೆ ಜಿ ಎಂಬತ್ತು. Okay okay.
ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ.
ಅಣ್ಣ ನಮಸ್ಕಾರ ಅಣ್ಣ. ಹೀರಿಕಾಯಿ ಹೆಂಗೆ ಕೆ ಜಿ? ಅರ್ಧ ಕೆ ಜಿ ಮೂವತ್ತಾ? ಹಾಗಲಕಾಯಿ ಅದನ್ನು ಅರ್ಧ ಕೆ ಜಿ ಮೂವತ್ತು. ಮೆಣಸಿನ್ಕಾಯಿ ಕೋಣ ಒಂದು ಅರ್ಧ ಕೆ ಜಿ. ನೋಡಿ, ಅರ್ಧ ಕೆ ಜಿ ಮೆಣಸಿನ್ಕಾಯಿ ತಗೊಂತಿದ್ದೀನಿ, ಮೂವತ್ತು ರೂಪಾಯಿ ಅಂತೆ ಅರ್ಧ ಕೆ ಜಿಗೆ. Okay, next. ನೋಡಿ ಹಡಗಲಿ ಫುಲ್ ಜನ ನೋಡಿ. ಅಣ್ಣ ನಮಸ್ಕಾರ. ಆಲೂಗಡ್ಡೆ ಹೆಂಗ್ ಕೆ ಜಿ? ನಲವತ್ತು ರೂಪಾಯಿ. ಅಣ್ಣ ನಮಸ್ಕಾರ. ಮೀನಾ ಹೆಂಗ? ಈ ಮೀನು ಹೆಂಗ? ಇವು ಹೆಂಗ? ಈ ಕಡೆ ನಾನ್ನೂರು ಕೆ ಜಿಗೆ ನಾ ಒಂದು ಕೆ ಜಿ ನಾನ್ನೂರು. ಇವು ಇವೆಲ್ಲ ಏನು ರೇಟು? ಇವೆಲ್ಲ ನಾನ್ನೂರಾ? ಹಾಂ ಹಾಂ. ಅಣ್ಣ ನಮಸ್ಕಾರ. ಅಣ್ಣ ನಮಸ್ಕಾರ. ಹೆಂಗೆ ಡಜನ್? ನಮ್ದು ಇದವರು ಇದವರು ಬಾಳೆಹಣ್ಣು ಎಷ್ಟೇನಾ ಏನೋ ಅದಾವ? ಹೌದಾ, ಸರಿ. ಏ ರಾಜಾ ನಮಸ್ಕಾರ. ಹೆಂಗಪ್ಪ ಗೆಣಸು ಹೆಂಗ್ ಕೆ ಜಿ? ಗೆಣಸು ನಲ್ವತ್ತು ರೂಪಾನಾ? ಶುಂಠಿ ಏ ಬೇಕಾ ನನಗೆ? ಹೆಂಗ ಅದ ಹೆಂಗ ಅದ ಹೆಂಗ ಶುಂಠಿ ಹೆಂಗ? ಎಂಬತ್ತು. ಸರಿ ಸರಿ. ಅಣ್ಣ ಇದೇನು ರೇಟ್ ಇವು ಮಾಂಕಾಯಿ? ಐವತ್ತು ರೂಪಾಯಿ ಒಂದೂವರೆ ಕೆ ಜಿ. ಓಕೆ ಅಣ್ಣ ನಮಸ್ಕಾರ. ಹೆಂಗ್ ಕೆ ಜಿ ಅಣ್ಣ?
ಎರಡೂವರೆ ಕೆಜಿ ನೂರು ರೂಪಾಯಿ, ಎರಡೂವರೆ ಕೆಜಿ ನೂರು ರೂಪಾಯಿ, ಬರೀ ಮಾರಣ ನೂರು ರೂಪಾಯಿ. ಎರಡು
ಎರಡೂವರೆ ಕೆ ಜಿ ನೂರು ರೂಪಾಯಿ.
ಕೆಜಿ ನೂರು ರೂಪಾಯಿ, ಎರಡೂವರೆ ಕೆಜಿ ನೂರು ರೂಪಾಯಿ, ಬರೀ ನೂರು ರೂಪಾಯಿ, ಎರಡೂವರೆ ಕೆಜಿ ನೂರು ರೂಪಾಯಿ, ಎರಡೂವರೆ ಕೆಜಿ ನೂರು ರೂಪಾಯಿ.
ಕೊಳವೆ ಹೆಂಗ? ಚಾಚು ಹೆಂಗ? ಹತ್ತು ರೂಪಾನಾ? ಇವೆಲ್ಲ ಒಂದನಾ? ಅಣ್ಣ ನಮಸ್ಕಾರ. ಕ್ಯಾರೆಟ್ ಹೆಂಗ? ಬೀಟ್ರೋಟ್ ಅರವತ್ತು ರೂಪಾಯಾ? ಫಿಕ್ಸ್ ರೇಟಾ?
ಟಮಾಟ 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 ಮಾಡ.
ಇದು ಸೌತೆಕಾಯಿ ನಲ್ವತ್ತು ರೂಪಾಯಿ. ಸರಿ. ಅಕ್ಕ ಪಾಲ್ಕ ಹೆಂಗಕ್ಕ? ಪಾಲ್ಕ ಉಳ್ಚಿಕ ತಮ್ಮ ಉಳ್ಳಾಗಡ್ಡೆ ಹೆಂಗೆ ಕೆ ಜಿ? ಎಷ್ಟು? ಅರವತ್ತು. ಹೌದಾ, ಸರಿ. ಅಕ್ಕ ನಮಸ್ಕಾರ ಅಕ್ಕ. ನಿಂಬೆಹಣ್ಣು ಹೆಂಗೆ ಕೆ ಜಿ ಅಕ್ಕ? ಹಾಂ, ಚಿಲ್ಲರೆ ಹೆಂಗಕ್ಕ? ಎರಡು ಎರಡಕ್ಕೆ ಎಷ್ಟು? ಹತ್ತು ರೂಪಾಯಿ ಹತ್ತು. ಓಕೆ ಅಕ್ಕ. ಅಣ್ಣ ನಮಸ್ಕಾರ. ಬೆಳ್ಳುಳ್ಳಿ ಹೆಂಗಣ್ಣ? ಸಾಂಬಾರ್ ಮಸಾಲ ಎಷ್ಟು? ಇಪ್ಪತ್ತು ರೂಪಾಯಿನಾ? ಅಡಿಕೆ? ಶೇಂಗಾ ಹೆಂಗ? ಕಾಲು ಕೆ ಜಿ ಮೂವತ್ತು. ಕೊಳಬಿ?
ಮಕ್ಕದ್ ಮಾಡ ಮತ್ತೆ ವಿಡಿಯೋ. ಮೂಡು ಮಕ್ಕದ್ ಮಾಡ್ಬಿಡು ಸಾಕು ಈಗ ಮಕ್ಕದ್.
ಹುಣ್ಸಿಕಾಯಿ? ಹೌದಾ, ಎಲ್ಲ ಐಟಮ್ ಅದಾವಾ? ಹಾಂ ಸರಿ ಸರಿ. ಇವು ಖಾರ ಹೆಂಗ? ಐವತ್ತು ರೂಪಾಯಿ. ಸ್ವೀಟು ಉಂಡಿ? ಹಾಂ, ಮತ್ತೆ ಇವೆಲ್ಲ ಹತ್ತು ರೂಪಾಯಿನಾ? ಎರಡು ಉಂಡಿ ಕೊಡೋಣ. ಏ ಚಾರ್ಜೆ ಚಾರ್ ಚಾರ್ಜೆ ಚಾರ್ಜ. ತಮ್ಮ ನಿಂಬೆಹಣ್ಣು ಹೆಂಗ? ಇಪ್ಪತ್ತು ರೂಪಾಯಿಗೆ ಎಷ್ಟು? ಹತ್ತು ರೂಪಾಯಿಗೆ ಐದು, ಇಪ್ಪತ್ತು ರೂಪಾಯಿಗೆ ಹತ್ತು.
ಅಣ್ಣ ನಮಸ್ಕಾರ. ಹಾಂ, ಆರಾಮಣ್ಣ. ಹೆಂಗಣ್ಣ ಶುಂಠಿ? ಮೂವತ್ತು ರೂಪಾಯಿ ಕಾಲು ಕೆ ಜಿನಾ? ಸರ್ ಅಣ್ಣ. ಹಾಂ, ನಮಸ್ಕಾರ ತಮ್ಮ. ಹೆಂಗಪ್ಪ ಗುಂಪಿ? ಹತ್ತು ರೂಪಾಯಿನಾ? ಮೆಣಸಿನ್ಕಾಯಿ ಖಾರ ಇಲ್ಲ ಯಾವ ಅದ್ರಾಗ? ಅವು ಖಾರ ಇಲ್ಲ, ಕಡಿಮೆ ಇಲ್ಲ. ಸರಿ ಸರಿ ಸರಿ. ಅಣ್ಣ ನಮಸ್ಕಾರ. ಟಮಾಟೆ ಹೆಂಗ? ಐವತ್ತು ಐವತ್ತು ರೂಪಾಯಿಗೆ ಎರಡು ಕೆ ಜಿ. ಮೆಣಸಿನ್ಕಾಯಿ? ಹಾಂ ಹಾಂ ಹಾಂ. ಈ ಉಳ್ಳಾಗಡ್ಡಿ ಹೆಂಗ? ಇದೇ ಇದು ಎಷ್ಟಿದೆ ಇದು? ಐವತ್ತು ರೂಪಾಯಿ. ಸ್ಟಾರ್ಟ್ ಮಾಡು. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಬೈ, ನಮಸ್ಕಾರ ಬೈ. ಎಲ್ಲಿ ಹೆಂಗಪ್ಪ ಚಟ್? ಎಷ್ಟು? ನಲ್ವತ್ತು ರೂಪಾಯಿ. ಕಡಿಮೆ ಇಲ್ಲ? ಹೌದಾ? ಹಾಂ, ನೀನು ಬರ್ತೀಯ ಅಣ್ಣ? ಹ್ಮ್.
ನಮ್ಮ ಮಾವನ್ ತೆಗೆ.
ಅಣ್ಣ, ಹೂವು ಹೆಂಗ್ ಮಾರು? ಮೂವತ್ತು ರೂಪಾಯಿನಾ? ಕಡಿಮೆ ಇಲ್ಲ ಸರ್. ನೋಡಿ ಮಲ್ಲಿಗೆ
ಮಲ್ಲಿಗೆ ಹೂವಿನಂತೆ ಅಂದ ನಿನ್ನಲ್ಲಿ.
ಮಾರ್ಕೆಟಿಂದ ಎಲ್ಲ ತಂದಿದ್ದೇನೆ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Okay, bye.